ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಅನಿತಾ ಮೋದಿ ಸರ್ಕಾರದಿಂದ ಅಂದ್ರೆ ಮೋದಿಜಿ ಕಡೆಯಿಂದನೂ ಕೂಡ ಪ್ರತಿ ತಿಂಗಳು ಎರಡ್ ಸಾವಿರದ ನೂರು ರೂಪಾಯಿ ಬರುತ್ತಂತೆ, ಮಹಾಯುತಿ ಯೋಜನೆ ಅಂತ ಹೊಸದಾಗಿ ಪ್ರಾರಂಭ ಆಗಿದೆಯಂತೆ, ಅದನ್ನ ನಾವು ಹೇಗ್ ಪಡೆಯೋದು, ಪೋಸ್ಟ್ ಆಫೀಸ್ ನಲ್ಲಿ ಏನಾದ್ರೂ ಅಕೌಂಟ್ ಇರ್ಬೇಕಾ ಅಂತ ಹೇಳಿ ಸಾಕಷ್ಟು ಜನ ಈಗ ಆಲ್ರೆಡಿ ಕಮೆಂಟ್ ಮಾಡ್ತಾ ಇದ್ದೀರಾ. Because ಈ ಒಂದು ಮಹಾಯುತಿ ಯೋಜನೆ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಸೊ ಇದು ಪೋಸ್ಟ್ ಆಫೀಸ್ಗೆಲ್ಲ ಹೋಗಿ ಕ್ಯೂ ನಿಲ್ಲಕ್ ಹೋಗ್ಬೇಡಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ. ಬಿಜೆಪಿ ಸರ್ಕಾರದಿಂದ ಕೂಡ ಮಹಿಳೆಯರಿಗೆ ಮಹಾಯುತಿ ಯೋಜನೆ ಅಡಿ ಎರಡ್ ಸಾವಿರದ ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿರೋದು ನಿಜಾನೇ. ಬಟ್ ಇದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ನೀವು ತಿಳ್ಕೋಬೇಕು, ಓಕೆನಾ? ಯಾವ ಮಹಿಳೆಯರಿಗೆ ಬರ್ತಾ ಇದೆ, ಏನ್ ಮಾಡಿದ್ರೆ ಆ ಎರಡ್ ಸಾವಿರದ ನೂರು ರೂಪಾಯಿ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತೀನಿ. ಸುಮ್ ಸುಮ್ನೆ ಹೋಗಿ ಯಾರು ಪೋಸ್ಟ್ ಆಫೀಸ್ ನಲ್ಲಿ ಯಾರೋ ವಿಡಿಯೋದಲ್ಲಿ ಹೇಳಿದ್ದಾರೆ ಅನ್ಬಿಟ್ಟು ಕ್ಯೂ ನಿಲ್ಲಕ್ಕಂತೂ ಹೋಗ್ಬೇಡಿ, ಓಕೆನಾ? ಸೊ ಇದಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ ಈಗ Gruhalakshmi ಯೋಜನೆಯ ಹದಿನೈದನೇ ಕಂತಿನ ಹಣದಲ್ಲಿ ಒಂದು ಬದಲಾವಣೆಯನ್ನ ತರ್ತಾ ಇದೆ ರಾಜ್ಯ ಸರ್ಕಾರ. ಅದು ಏನು ಅಂತ ಕೂಡ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈ ಎರಡು ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ನಿಮ್ಗೆ ಮಾಹಿತಿ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ gruhalakshmi yojane ಬಗ್ಗೆ ಮಾತಾಡ್ತೀನಿ. ಅದಾದ್ಮೇಲೆ ಮೋದಿ ಸರ್ಕಾರದ್ದು ಏನದು ಎರಡ್ ಸಾವಿರದ ನೂರು ರೂಪಾಯಿ ಏನ್ಬಿಟ್ಟು ಚರ್ಚೆ ಮಾಡೋಣ. ಸೊ gruhalakshmi ಯೋಜನೆ ಹದಿನೈದನೇ ಕಂತಿನಲ್ಲಿ ಏನೆಲ್ಲ ಬದಲಾವಣೆ ಅಂತ ಹೇಳಿದ್ರೆ, ಸೊ ಸಾಕಷ್ಟು ಜನ ಹೇಳ್ತಾ ಇದ್ರಿ ಅನಿತಾ ನಮ್ಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಕಳೆದ ಮೂರು ದಿನದಿಂದ ಕೂಡ ಕಮೆಂಟ್ ಹಾಕ್ತಾ ಇದ್ದೀರಾ. ಒಂದು ಸಾವಿರಕ್ಕಿಂತ ಹೆಚ್ಚು ಕಮೆಂಟ್ಗಳು ಮೊನ್ನೆ ವಿಡಿಯೋಗೆ ಬಂದಿದೆ. ತುಂಬಾನೇ ಖುಷಿ ಆಯ್ತು ನಿಮ್ಗಳ ಕಮೆಂಟ್ ನೋಡಿ. ನಿಮಗೆ ದುಡ್ಡು ಬಂದಿದೆ ಅಂತ ಹೇಳಿದಾಗ ನಿಮ್ಗೆ ಎಷ್ಟು ಖುಷಿ ಆಯ್ತು, ನೀವು ಕಮೆಂಟ್ ಮಾಡಿದಾಗ ಅದಕ್ಕಿಂತ ಹೆಚ್ಚು ಖುಷಿ ಖಂಡಿತವಾಗ್ಲೂ ನನ್ಗಾಯ್ತು. ಅಂಡ್ ಆಲ್ಮೋಸ್ಟ್ ನಿಮ್ಗೆ ನೈಂಟಿ ಪರ್ಸೆಂಟ್ ಜನಗಳಿಗೆ ಎಲ್ರಿಗೂ ಕೂಡ ಹದಿನಾಲ್ಕನೇ ಕಂತಿನ ಹಣ ಹನ್ನೆರಡನೇ ತಾರೀಕು ಅಥವಾ ಹದಿಮೂರನೇ ತಾರೀಕು ಖಂಡಿತವಾಗ್ಲೂ ಬಂದಿದೆ ನಿಮ್ಮ ಅಕೌಂಟ್ಗಳಿಗೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಕೆಲವೊಬ್ರು ಬೆರಳೆಣಿಕೆ ಜನದಷ್ಟು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇಲ್ಲ ಅನಿತಾ ನಮ್ಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ. ಬಟ್ ಇಲ್ಲಿ ಕಮೆಂಟ್ ನ ನೋಡ್ತಾ ಇದ್ರೆ ಸಾಕಷ್ಟು ಜನ, ಒಂದು ಸಾವಿರ ಜನದಷ್ಟು ಜನ ಹೇಳ್ತಾ ಇದ್ದಾರೆ ನಮಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇದನ್ನೆಲ್ಲ ನೋಡಿದಾಗ ಖಂಡಿತವಾಗ್ಲೂ ನಿಮ್ಮ ಚಾನಲ್ ಮೇಲೆ ನಮ್ಗೆ ನಂಬಿಕೆ ಇದೆ. ಅಂಡ್ ಅಮೌಂಟ್ ಕೂಡ ಮೇ ಬಿ ಎಲ್ರಿಗೂ ಬಂದಿದೆಯೇನೋ, ಆದ್ರೆ ನಮ್ಗೆ ಯಾಕೆ ಬಂದಿಲ್ಲ ಅಂತ ಹೇಳಿ ಕೇಳ್ತಾ ಇದ್ರಿ ಅಲ್ವಾ. ಸೊ ಇದ್ರಲ್ಲೇ ನಿಮ್ಗೆ ಬದಲಾವಣೆಯನ್ನ ತಂದಿರುವಂತದ್ದು. ಇಲ್ಲಿ ಸ್ವತಃ ತಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ಕೆಲವೊಂದಿಷ್ಟು ಜನಗಳಿಗೆ ಇಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ತಾ ಇದೆ. ಅಂದ್ರೆ ಈಗ ಹದಿಮೂರನೇ ಕಂತಿನ ಹಣ ಇನ್ನ ಎಂಬತ್ತು ಸಾವಿರ ಜನಗಳಿಗೆ ಬಂದೇ ಇರ್ಲಿಲ್ಲ. ಅಂತವ್ರಿಗೆ ಏನಾಯ್ತು ಅಂದ್ರೆ ಈಗ ಹದಿನಾಲ್ಕನೇ ಕಂತಿನ ಹಣ ಮೊನ್ನೆಯಿಂದ ಇಂದ ಹಾಕಿದ್ರು ಅಲ್ವಾ. ಸೊ ಅಂತ ಸಂದರ್ಭದಲ್ಲಿ ಅವ್ರಿಗೆ ಏನಾಗಿದೆ ಅಂದ್ರೆ ಹದಿಮೂರನೇ ಕಂತಿನ ಹಣ ಬಂದಿದೆ. ಹದ್ನಾಲ್ಕನೇ ಕಂತಿನ ಹಣ ಬರೋ ಟೈಮ್ ನಲ್ಲಿ ಹದಿಮೂರನೇ ಕಂತಿನ ಹಣವನ್ನ ಹಾಕಿದ್ದಾರೆ. ಹಾಗೆ ಹದ್ನಾಲ್ಕನೇ ಕಂತಿನ ಹಣವನ್ನು ಕೂಡ ಇನ್ನೊಂದು ವಾರದೊಳಗಡೆ ನಿಮ್ಗೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಯಾಕೆ ಆಗ್ತಾ ಇದೆ ಹಂಗಾದ್ರೆ ಹದಿನೈದನೇ ಕಂತಿನ ಹಣದಲ್ಲೂ ಕೂಡ ಇದೇ ಬದಲಾವಣೆ. ಯಾರಿಗಾದ್ರೂ ಹದ್ನಾಲ್ಕನೇ ಕಂತಿನ ಹಣ ಇನ್ನೂ ನಿಮಗೆ ಬಂದಿಲ್ಲ ಅಂತ ಹೇಳಿದ್ರೆ ಸೊ ನಿಮ್ಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಹದಿನೈದನೇ ಕಂತಿನ ಹಣ ಬರುವ ಮುಂಚೆಯಲ್ಲಿ ನಿಮ್ಗೆ ಹದ್ನಾಲ್ಕನೇ ಕಂತಿನ ಹಣ ಬಂದ್ಬಿಡತ್ತೆ, ಓಕೆನಾ. ಎಲ್ರಿಗೂ ಯಾವಾಗ ಹದಿನೈದನೇ ಕಂತಿನ ಹಣ ಬರುತ್ತೋ ಈ ಮಿಕ್ಕ ಎಂಬತ್ ಸಾವಿರ ಮಹಿಳೆಯರಿಗೆ ಏನಾಗುತ್ತೆ ಅಂದ್ರೆ ಹದಿನೈದನೇ ಕಂತು ಬರ್ಬೇಕಾಗಿರೋದು ಹದ್ನಾಲ್ಕನೇ ಕಂತು ಬರುತ್ತೆ. ಹಾಗಾದ್ರೆ ಹದಿನೈದನೇ ಕಂತು ಹದಿನಾರನೇ ಕಂತಿಗೆ ಹೋಗುತ್ತಾ ಅಂತ ಅಂದ್ರೆ ಖಂಡಿತ ಇಲ್ಲ. ಅದನ್ನ ಹಾಕಿ ಒಂದು ವಾರದೊಳಗಡೆನೆ ಮತ್ತೆ ನಿಮ್ಗೂ ಹದಿನೈದನೇ ಕಂತಿನ ಹಣನ ಹಾಕ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಯಾಕೆ ಹಿಂಗ್ ಆಗ್ತಾ ಇದೆ ಅಂತ ಹೇಳಿ ನೀವು ಕೇಳೋದಾದ್ರೆ ಸರ್ಕಾರ ಹೇಳ್ತಾ ಇರೋದಿಷ್ಟೇನೆ, ಇಲ್ಲಿ ಎಂಬತ್ತು ಸಾವಿರ ಮಹಿಳೆಯರಿಗೆ ಏನಾಗ್ತಾ ಇದೆ ಅಂದ್ರೆ ಖಂಡಿತವಾಗ್ಲೂ ನಮ್ದೇನು ಪ್ರಾಬ್ಲಮ್ ಇಲ್ಲ, ಸೊ ಟೆಕ್ನಿಕಲ್ ಇಶ್ಯೂ ಆಗ್ತಾ ಇದೆ. ಸೊ ಹಂಗಾಗಿ ಅವ್ರಿಗೆ ಏನಾಗುತ್ತೆ ಅಂದ್ರೆ ತಡವಾಗಿ ಬರ್ತಾ ಇದೆ, ಇದು ಬದಲಾವಣೆ ಅಂತಾನೆ ತಿಳ್ಕೊಂಬಿಡಿ. ಆದ್ರೆ ನಿಮ್ಮ ದುಡ್ಡಿಗೆ ನಾವ್ ಯಾವುದೇ ರೀತಿ ಮೋಸ ಮಾಡೋದಿಲ್ಲ. ಸೊ ನಿಮ್ಮ ದುಡ್ಡು ಒಂದು ತಿಂಗಳು ಲೇಟ್ ಆದ್ರೂ ಕೂಡ ನಿಮ್ಮ ಒಂದು ಖಾತೆಗೆ ಬರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ಲೇಬೇಕಾಗತ್ತೆ. ಯಾರೆಲ್ಲ ಬಂದಿಲ್ಲ ಹಣ ಅಂತ ಹೇಳ್ತಾ ಇದ್ದೀರಾ ಅವ್ರುಗಳು, ಬಟ್ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನಗಳಿಗೆ ಖಂಡಿತವಾಗ್ಲೂ ಅಪ್ ಟು ಹದಿನಾಲ್ಕನೇ ಕಂತಿನ ಹಣದವರೆಗೂ ಬಂದೇ ಇರುತ್ತೆ. ನೀವೆಲ್ಲರೂ ಆಲ್ರೆಡಿ ಕಮೆಂಟ್ ಮಾಡಿದೀರಾ. ಸೊ ಬಂದಿಲ್ಲ ಅಂತ ಅಂದವರು ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ಓಕೆನಾ. ಅಂಡ್ ಈಗ ಹದಿನೈದನೇ ಕಂತಿನ ಹಣ ಹಾಗಾದ್ರೆ ಯಾವಾಗ ಬರುತ್ತೆ ಅನಿತಾ ಅಂತ ಹೇಳಿ ಖಂಡಿತ ಕಮೆಂಟ್ ಮಾಡ್ತೀರಾ. ಸದ್ಯಕ್ಕೆ ಇನ್ನು ಹದಿನಾಲ್ಕನೇ ಕಂತು ಬಂದಿದೆ, ಸೊ ಖುಷಿ ಪಡಿ, ಬೇಗನೆ ಹಾಕ್ಬಿಟ್ಟಿದ್ದಾರೆ. ಅಂಡ್ ಇನ್ನ ಬರ್ದೇ ಹೋದವ್ರಿಗೆ ಪಾಪ ಅವ್ರದೆಲ್ಲ ಕ್ಲಿಯರ್ ಆಗ್ಲಿ. ಆಮೇಲೆ ಹದಿನೈದನೇ ಕಂತಿನ ಹಣದ್ರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಏನಿದೆ ಅಂದ್ಬಿಟ್ಟು ಖಂಡಿತ ತಿಳಿಸ್ಕೊಡ್ತೀನಿ, ಓಕೆನಾ. ಅಂದ್ರೆ ಯಾವಾಗ ಬರುತ್ತೆ ಅಂದ್ಬಿಟ್ಟು. ಸೊ ಇದಿಷ್ಟು ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ ಈಗ ಆಲ್ರೆಡಿ ಎಷ್ಟು ಇಪ್ಪತ್ತೆಂಟು ಸಾವಿರ ರೂಪಾಯಿ ತಗೊಂಡಿದ್ದೀರಾ ಎಲ್ರು, ಹೌದಾ? ಏನೇನ್ ಮಾಡಿದ್ರು ಇಪ್ಪತ್ತೆಂಟು ಸಾವಿರ ರೂಪಾಯಿ ಯಾರು ಇಟ್ಕೊಂಡೇ ಇರೋದಿಲ್ಲ ಅನ್ಕೊಂಡಿದೀನಿ. ಅದು ಇದು ಅಂತ ಹೇಳಿ ಖರ್ಚು ಮಾಡಿರ್ತೀರಾ. ಏನೇ ಆಗ್ಲಿ ಸರ್ಕಾರ ಕೂಡ ನಿಮ್ಮ ದಿನಬಳಕೆಗೋಸ್ಕರನೇ ಆ ದುಡ್ಡನ್ನ ಕೊಟ್ಟಿರತ್ತೆ. ಒಳ್ಳೆ ಇದಕ್ಕೆ ನೀವು ಬಳಸ್ಕೊಳ್ಳಿ ಅದನ್ನ. ಹದಿನೈದನೇ ಕಂತಿನ ಹಣನು ಕೊಟ್ಬಿಟ್ರೆ ಟೋಟಲ್ ಸರ್ಕಾರದಿಂದ ನಿಮ್ಗೆ ಒಬ್ಬೊಬ್ಬರಿಗೆ ಮೂವತ್ ಸಾವಿರ ರೂಪಾಯಿ ಬಂದಂಗ ಆಗತ್ತೆ. ಸೊ ಇದೇ ರೀತಿ ಬಡ ಜನಗಳಿಗೆ ಕಾಂಗ್ರೆಸ್ ಸರ್ಕಾರದಿಂದ ಇನ್ನೂ ಹೆಚ್ಚೆಚ್ಚು ಅನುಕೂಲ ಮಾಡ್ಕೊಡ್ಲಿ ಅನ್ನೋದೇ ನಮ್ಮ ಅಭಿಪ್ರಾಯ ಕೂಡ. ಹಾಗಾದ್ರೆ ಮೋದಿ ಸರ್ಕಾರದಿಂದ ಎರಡ್ ಸಾವಿರದ ನೂರು ರೂಪಾಯಿ ಬರ್ತಾ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡ್ಬೇಡ. ಸೊ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಎರಡ್ ಸಾವಿರ ರೂಪಾಯಿ ಕೊಟ್ರೆ ಮೋದಿ ಸರ್ಕಾರ ಎರಡ್ ಸಾವಿರದ ನೂರು ರೂಪಾಯಿ. ಆ ಒಂದು ಯೋಜನೆ ಹೆಸರೇನು ಮಹಾಯುತಿ ಯೋಜನೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಸಾಕಷ್ಟು ಕಡೆ ಯೂಟ್ಯೂಬರ್ಸ್ಗಳು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದಾರೆ ಅಂಡ್ ಟಿವಿ ನ್ಯೂಸ್ ಗಳಲ್ಲೂ ಬರ್ತಾ ಇದೆ. ಇಲ್ಲಿ ಕನ್ಫ್ಯೂಷನ್ ಏನಾಗ್ಬಿಟ್ಟಿದೆ ಅಂದ್ರೆ ಜನಗಳು, ಓಕೆ, ಈಗ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹೇಗೆ gruhalakshmi ಅಂತ ಕೊಡ್ತಾ ಇದೆಯೋ ಹಾಗಾದ್ರೆ ಮೋದಿ ಸರ್ಕಾರ ಕೂಡ ಮಹಾಯುತಿ ಯೋಜನೆಯಡಿ ಎರಡ್ ಸಾವಿರದ ನೂರು ರೂಪಾಯಿ ನಮಗೆ ಕೊಡುತ್ತೆ, ಆದ್ರೆ ಪೋಸ್ಟ್ ಆಫೀಸ್ ಹೋಗಿ ನಾವು ಅಕೌಂಟ್ ಮಾಡಿಸಿ ಬರ್ಬೇಕಂತೆ ಅಂತ ಹೇಳಿ ವೈರಲ್ ಆಗ್ತಾ ಇದೆ ವಿಷಯ. ದಯವಿಟ್ಟು ಯಾರು ಕೂಡ ಪೋಸ್ಟ್ ಆಫೀಸ್ಗೆ ಹೋಗಕ್ ಹೋಗ್ಬೇಡಿ. ಸೊ ಮೋದಿ ಸರ್ಕಾರ ಹೇಳಿರೋದು ನಿಜನೇ, ಎರಡ್ ಸಾವಿರದ ನೂರು ರೂಪಾಯಿ ನಾವು ಕೂಡ ಕೊಡ್ತೀವಿ ಈ ಮಹಾಯುತಿ ಯೋಜನೆ ಅಡಿ ಅಂತ ಹೇಳ್ಬಿಟ್ಟು, ಅದು ನಿಮ್ಗಲ್ಲ, ಓಕೆನಾ. ಸೊ ಯಾರಿಗೆ ಅಂತ ಹೇಳೋದ್ಕಿಂತ ಮುಂಚೆ ಅವರು ಇನ್ನೂ ಕೆಲವೊಂದಿಷ್ಟು ಯೋಜನೆಗಳನ್ನ ಘೋಷಣೆ ಮಾಡಿದ್ದಾರೆ. ಅದ್ಯಾವ್ದು ಅಂತ ಹೇಳ್ತೀನಿ ನೋಡಿ. ಈ ಕಡೆ ಕಾಂಗ್ರೆಸ್ ಅವರು ಮತ್ತೆ ಘೋಷಣೆ ಮಾಡಿದ್ದಾರೆ, ಹಾಗೆ ಮೋದಿ ಸರ್ಕಾರದವರು ಘೋಷಣೆಯನ್ನ ಮಾಡಿದ್ದಾರೆ.
ಸೊ ಎರಡ್ ಸಾವಿರದ ನೂರು ರೂಪಾಯಿ ಪ್ರತಿ ತಿಂಗಳಿಗೆ. ಹಾಗೆ ಮಹಿಳೆಯರ ರಕ್ಷಣೆಗಾಗಿ ಇಪ್ಪತ್ತೈದು ಸಾವಿರ ಪೊಲೀಸರನ್ನ ನೇಮಕಾತಿ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅಂಡ್ ರೈತರಿಗಾಗಿ ನಾವು ಸಮಗ್ರ ಸಾಲ ಮನ್ನಾ ಯೋಜನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ರೈತರಿಗೆ ಪ್ರತಿ ವರ್ಷ ಹದಿನೈದು ಸಾವಿರ ರು ನೆರವನ್ನ ನಾವು ಕೊಡ್ತೀವಿ ಅಂತ ಈಗ ಮೋದಿ ಸರ್ಕಾರ ಹೇಳ್ತಾ ಇದೆ. ಹಾಗೆ ಹಿರಿಯ ನಾಗರಿಕರ ಮಾಸಾಶನ ಎರಡ್ ಸಾವಿರದ ನೂರಕ್ಕೆ ಏರಿಕೆ ಅಂತ ಹೇಳಿದ್ದಾರೆ. ಅಂದ್ರೆ ಈಗ ಪಿಂಚಣಿ ಬರುತ್ತಲ್ವಾ, ಸೊ ಆ ಪಿಂಚಣಿಯನ್ನ ಎರಡ್ ಸಾವಿರದ ನೂರು ರೂಪಾಯಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಮಹಾರಾಷ್ಟ್ರದಲ್ಲಿ ಇಪ್ಪತ್ತೈದು ಲಕ್ಷ ಜನಕ್ಕೆ ಉದ್ಯೋಗ ಸೃಷ್ಟಿ ಅಂತ ಕೂಡ ಹೇಳಿದ್ದಾರೆ. ಓಕೆನಾ, ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ, ಈ ಪಾಯಿಂಟ್ ನ ಕರೆಕ್ಟ್ ಆಗಿ ಕೇಳಿಸ್ಕೊಂಡ್ರಿ ಅನ್ಕೊಂಡಿದೀನಿ. ಮಹಾರಾಷ್ಟ್ರದಲ್ಲಿ ಇಪ್ಪತ್ತೈದು ಲಕ್ಷ ಜನಕ್ಕೆ ಉದ್ಯೋಗ ಸೃಷ್ಟಿ ಅಂದ್ರೆ ಈಗ ಏನೇನೆಲ್ಲ ನಾನು ಯೋಜನೆ ಹೇಳಿದ್ನೋ ಪ್ರತಿ ತಿಂಗಳಿಗೆ ಎರಡ್ ಸಾವಿರದ ನೂರು ಕೊಡ್ತಾರೆ ಮಹಾಯುತಿ ಯೋಜನೆ ಅಡಿ ಅಂತ ಹೇಳ್ಬಿಟ್ಟು, ಅದು ನಮ್ಮ ಕರ್ನಾಟಕದಲ್ಲ, ಓಕೆನಾ. ತುಂಬಾ ಜನ ಕನ್ಫ್ಯೂಷನ್ ಆಗ್ಬಿಟ್ಟು ಏನ್ ಮಾಡ್ತಿದ್ದಾರೆ ಅಂದ್ರೆ, ಓಕೆ ಯೂಟ್ಯೂಬ್ ಅಲ್ಲಿ ಅಲ್ಲಿ ಇಲ್ಲಿ ನೋಡ್ಬಿಡ್ತಾರೆ, ಅಯ್ಯೋ ಮೋದಿ ಸರ್ಕಾರದಿಂದ ಮತ್ತೆ ಎರಡ್ ಸಾವಿರದ ನೂರು ರೂಪಾಯಿ ಕೊಡ್ತಾರಂತೆ ಈ ಸಿದ್ದರಾಮಯ್ಯ ಸರ್ಕಾರದ ತರನೇ ಅನ್ಬಿಟ್ಟು ಪೋಸ್ಟ್ ಆಫೀಸ್ ಮುಂದೆ ಆಲ್ರೆಡಿ ಕ್ಯೂ ನಿಲ್ಲಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಯಾಕೆ ಕೊಡ್ತಾರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಹೌದಲ್ವಾ? ಮಹಾರಾಷ್ಟ್ರದ ಜನದ ಮತಗಳನ್ನ ಗೆಲ್ಲೋದಿಕ್ಕೆ ಅವರು ಅಂದ್ರೆ ಮೋದಿ ಸರ್ಕಾರದವರು ಕೂಡ ಈ ರೀತಿ ಗ್ಯಾರಂಟಿ ಘೋಷಣೆಯನ್ನ ಅಲ್ಲಿ ಮಾಡಿದ್ದಾರೆ. ಬಟ್ ಇಲ್ಲಿ ಕನ್ಫ್ಯೂಷನ್ ಆಗ್ತಾ ಇದೆ. ಕನ್ಫ್ಯೂಷನ್ ಪಾಪ ನಿಮ್ದಲ್ಲ, ಓಕೆನಾ. ಈ ವಿಡಿಯೋ ಮಾಡಿದವರು ಹೇಳಿರೋದಿಲ್ಲ ಈ ತರ ಮೋದಿ ಸರ್ಕಾರ ಕೊಡುತ್ತಂತೆ ಅಂತ ಹೇಳ್ಬಿಡ್ತಾರೆ. ಎಲ್ಲಿ ಕೊಡ್ತಾ ಇದ್ದಾರೆ, ಯಾವ ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ ಅನ್ಬಿಟ್ಟು ರಿವೀಲೇ ಮಾಡಿರೋದಿಲ್ಲ. ಸೊ ಜಸ್ಟ್ ಲೈಕ್ಸ್ ವ್ಯೂಸ್ಗೋಸ್ಕರ ಈ ತರ ಏನೋ ತಪ್ಪು ಮಾಹಿತಿಯನ್ನ ಕೊಟ್ಬಿಡ್ತಾರೆ. ಅದನ್ನ ಪಾಪ ನಮ್ ಜನಗಳು ನಂಬ್ಕೊಂಡು ನಿಜ ಅಂತ ಅನ್ಕೊಂಡು ಈ ರೀತಿ ಕೆಲಸವನ್ನ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಸೊ ಒಬ್ರು ಜನದ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಹೋಗ್ತಾ ಇದ್ರೆ ಅದು ಸಾವಿರ ಗಟ್ಲೆ ಲಕ್ಷ ಗಟ್ಲೆ ಜನಗಳಿಗೆ ಈ ನ್ಯೂಸ್ ಮುಟ್ಬಿಡುತ್ತೆ. ಆಗ ಎಲ್ಲರೂ ಕ್ಯೂ ನಿಲ್ಲಕ್ ನಿಂತ್ಕೊಬಿಡ್ತಾರೆ. ಆಗ ಮತ್ತೆ ಟಿವಿ ನ್ಯೂಸ್ ಅಲ್ಲಿ ವೈರಲ್ ಆಗುತ್ತೆ, ಈ ರೀತಿ ಜನಗಳು ಬಂದು ಮೋದಿ ಸರ್ಕಾರ ಕೊಡುತ್ತಂತೆ ಎರಡ್ ಸಾವಿರದ ನೂರು ರೂಪಾಯಿ ಅಂತ ಕ್ಯೂ ನಿಂತಿದ್ದಾರೆ, ಇಲ್ಲಿ ಯೂಟ್ಯೂಬ್ ಇಂದ ವೈರಲ್ ಆಗಿತ್ತಂತೆ ನ್ಯೂಸ್, ಅಥವಾ ವಾಟ್ಸ್ಆಪ್ ಅಲ್ಲಿ ಶೇರ್ ಆಗಿತ್ತಂತೆ, ಫೇಸ್ಬುಕ್ ಅಲ್ಲಿ ನೋಡಿದ್ರಂತೆ ಅಂತ ಹೇಳಿ ಬರುತ್ತೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಮಹಾರಾಷ್ಟ್ರ ಜನಗಳಿಗೆ ಮಾತ್ರ, ಓಕೆನಾ. ಇದು ಮೋದಿ ಸರ್ಕಾರನೇ ಮಾಡಿರುವಂತದ್ದು. ಅಂಡ್ ಇದಕ್ಕೆ ಪ್ರತ್ಯುತ್ತರವಾಗಿ ಅಂದ್ರೆ ಇದರ ವಿರೋಧವಾಗಿ ಕಾಂಗ್ರೆಸ್ ಸರ್ಕಾರ ಕೂಡ ಹೇಳ್ತಾ ಇದೆ. ಅಲ್ಲಿ ನಮ್ಮ ರಾಹುಲ್ ಗಾಂಧಿ ಅವರಾಗಿರ್ಬೋದು, ಈ ದೇಶ ದಿವಾಳಿ ಆಗ್ಬಿಡುತ್ತೆ ಅಂತ ಹೇಳ್ತಿದ್ರಲ್ಲ ಈ ಮೋದಿ ಸರ್ಕಾರ, ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವ್ ಈ ರೀತಿ ಐದ್ ಗ್ಯಾರಂಟಿ ಘೋಷಣೆ ಕೊಟ್ಟಿದ್ವಲ್ಲ, ಈ ತರ ಮಹಿಳೆಯರಿಗೆ gruhalakshmi ಎರಡೆರಡ್ ಸಾವಿರ ಅನ್ಬಿಟ್ಟು, ಸೊ ಇವ್ರು ಮಾಡೋ ಗ್ಯಾರಂಟಿ ಘೋಷಣೆಯಿಂದ ದೇಶ ದಿವಾಳಿ ಮಾಡ್ಬಿಡ್ತಾರೆ, ಸೊ ರಾಜ್ಯದ ಬೊಕ್ಕಸವನ್ನೇ ಖಾಲಿ ಮಾಡ್ತಾರೆ ಅಂತ ಅಂದವರು ಇವ್ರು ಯಾಕೆ ಮತ್ತೆ ಮಹಾರಾಷ್ಟ್ರದಲ್ಲಿ ಹಾಗಾದ್ರೆ ಇಷ್ಟೆಲ್ಲ ಗ್ಯಾರಂಟಿ ಘೋಷಣೆಯನ್ನ ಘೋಷಣೆ ಮಾಡ್ತಾ ಇದ್ದಾರೆ, ಹಂಗೆ ಗೆಲ್ಬೋದಲ್ವಾ ಮತ್ತೆ ಇವರು ಮಹಾರಾಷ್ಟ್ರದಲ್ಲಿ ಕೂಡ ಅಂತ ಹೇಳಿ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಹಾಗೆ ನಮ್ ಜನಗಳು ಕೂಡ ಸಾಕಷ್ಟು ಜನಗಳು ಅದೇ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸೊ ಏನೇ ಆಗಿರ್ಲಿ, ಇವ್ರು ಒಂದ್ ಕಡೆ ಈ ತರ ಕೊಟ್ರೆ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಅವರು ಕೂಡ ಗ್ಯಾರಂಟಿ ಘೋಷಣೆಯನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆ ಎಲೆಕ್ಷನ್ ಅಲ್ಲಿ ಗೆಲ್ಲಕ್ಕೋಸ್ಕರ ಇಬ್ರು ಗ್ಯಾರಂಟಿಗಳ ಗುದ್ದಾಟನೇ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಏನ್ ಕೊಡ್ತಾ ಇದೆ ಅಲ್ಲಿ ಮಹಾರಾಷ್ಟ್ರ ಜನಗಳಿಗೆ ಅಂತ ಹೇಳಿ ನೋಡೋದಾದ್ರೆ, ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಮಹಿಳೆಯರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರು ಕೊಡ್ತೀವಿ ಎಂದಿದ್ದಾರೆ. ಅದು ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ನಮಗೆ ಹೆಂಗ್ gruhalakshmi ಎರಡ್ ಸಾವಿರ ಅಂತ ಹೇಳ್ತೀವೋ, ಆ ಮಹಾರಾಷ್ಟ್ರದಲ್ಲಿ ಮಹಾಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳು ಮಹಿಳೆಯರಿಗೆ ಮೂರ್ ಮೂರ್ ಸಾವಿರ ರೂಪಾಯಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಅಂತ ಹೇಳಿ ತಿಳಿಸಿದ್ದಾರೆ.
ಹಾಗೆ ಐನೂರು ರೂಗೆ ಒಂದಂತೆ ಐದು ಗ್ಯಾಸ್ ಸಿಲಿಂಡರ್ ಒಂದು ವರ್ಷಕ್ಕೆ ಅಂತ ಹೇಳಿದ್ದಾರೆ. ಇದಂತೂ ಸಿಕ್ಕಾಪಟ್ಟೆ ಖುಷಿ ಸುದ್ದಿ ಬಿಡಿ. ಇದನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಿದ್ರೆ ಮಹಿಳೆಯರು ಇನ್ನೂ ಖುಷಿ ಆಗ್ಬಿಡೋರು, ಹೌದಲ್ವಾ? ಅಂದ್ರೆ ಐನೂರು ರೂಪಾಯಿಗೆ ಒಂದ್ ಸಿಲಿಂಡರ್ ಅಂತೆ, ಒಂದ್ ವರ್ಷಕ್ಕೆ ಐದು ಸಿಲಿಂಡರ್ ಕೊಡ್ತಾರೆ ಒಂದೊಂದ್ ಮನೆಗೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನಮ್ದೆಲ್ಲ ಈಗ ನೋಡೇ ಇದ್ದೀರಾ, ಒಂದ್ ಸಾವಿರ ಸಾವಿರದ ನೂರು ಇಷ್ಟು ಏರಿಕೆ ಮಾಡ್ಬಿಟ್ಟಿದ್ದಾರೆ. ಏನೇ ಆಗ್ಲಿ ನಮ್ಗೆ ಇಷ್ಟು ಬಂದಿರೋದ್ರಲ್ಲೇ ತೃಪ್ತಿಯಾಗಿರೋಣ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಮಹಿಳೆಯರು ಅಥವಾ ಬಾಲಕಿಯರಿಗೆ ಉಚಿತ ಬಸ್ ಪ್ರಯಾಣ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಮಹಾರಾಷ್ಟ್ರದಲ್ಲೂ ಕೂಡ ಘೋಷಣೆಯನ್ನ ಮಾಡಿದೆ. ಮಹಿಳೆಯರಿಗೆ ಮತ್ತೆ ಬಾಲಕಿಯರಿಗೆ ಮಾತ್ರ ಉಚಿತ ಬಸ್ ಪ್ರಯಾಣ. ಸೊ ನೆಕ್ಸ್ಟ್ ನೋಡೋದಾದ್ರೆ ಮಹಿಳೆಯರ ರಕ್ಷಣೆಗೆ ಕಠಿಣ ಕಾನೂನನ್ನ ನಾವು ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಒಂಬತ್ತರಿಂದ ಹದಿನಾರರ ನಡುವಿನ ಬಾಲಕಿಯರಿಗೆ ಉಚಿತ ಕ್ಯಾನ್ಸರ್ ಲಸಿಕೆಯನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಕ್ಯಾನ್ಸರ್ ಬರ್ದೇ ಇರೋ ತರ, ಅಂದ್ರೆ ಅದಕ್ಕೆ ತಡೆಗಟ್ಟೋದಕ್ಕೆ ಲಸಿಕೆಯನ್ನ ಒಂಬತ್ತರಿಂದ ಹದಿನಾರನೇ ವಯಸ್ಸಿನ ಮಕ್ಕಳಿಗೆ ಹಾಕಿಸ್ತೀವಿ ಎಂದಿದ್ದಾರೆ. ಹಾಗೆ ಮೂರು ಲಕ್ಷ ತನಕ ರೈತರ ಸಾಲವನ್ನ ಮನ್ನಾ ಮಾಡ್ತೀವಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮಹಾರಾಷ್ಟ್ರದಲ್ಲಿ ಅಂತ ಹೇಳಿ ತಿಳಿಸಿರೋದು. ಹಾಗೆ ಸಮಯಕ್ಕೆ ಸಾಲ ಮರುಪಾವತಿ ಯಾರೆಲ್ಲ ಮಾಡ್ತಾರೆ ರೈತರುಗಳು ಅಂತವ್ರಿಗೆ ಐವತ್ತು ಸಾವಿರದವರೆಗೂ ಕೂಡ ನಾವು ಪ್ರೋತ್ಸಾಹ ಸಹಾಯಧನ ಅಂತ ಹೇಳಿ ಕೊಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗೆ ಆತ್ಮಹತ್ಯೆಗೆ ಶರಣಾದ ರೈತರ ಕುಟುಂಬಗಳಿಗೆ ವಿಶೇಷ ಯೋಜನೆ ಅಂತ ಹೇಳಿ ಜಾರಿಗೆ ತರ್ತಾ ಇದ್ದಾರಂತೆ. ಆಕ್ಚುಲಿ ಆತ್ಮಹತ್ಯೆ ಯಾಕೆ ಮಾಡ್ಕೋಬೇಕು, ಮಹಾರಾಷ್ಟ್ರದವರಾಗಿರ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಾಗಿರ್ಲಿ ರೈತರುಗಳು ಏನೇ ಕಷ್ಟ ಬಂತು ಅಂದ ತಕ್ಷಣ ಆತ್ಮಹತ್ಯೆ ಮಾಡ್ಕೊಳ್ಳೋದು ಒಂದೇ ದಾರಿ ಅಲ್ಲ, ಓಕೆನಾ? ಸೊ ಸಾಲ ಎಲ್ಲರೂ ಮಾಡ್ತಾರೆ, ಸಾಲ ತೀರ್ಸನ ತುಂಬಾ ಟೈಮ್ ಇರತ್ತೆ. ಅದನ್ ಬಿಟ್ಟು ಈಗ ಹೆಂಡತಿ ಮಕ್ಕಳು ಎಲ್ಲಾ ಇರ್ತಾರೆ. ಸೊ ಏನೋ ಸಾಲ ಜಾಸ್ತಿ ಆಗ್ಬಿಡ್ತು ಅಥವಾ ಇನ್ನೇನೋ ಆಯ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ನಿಮ್ಮ ಸಾವನ್ನ ನೀವೇ ತಂದ್ಕೊಳ್ಳೋಕ್ ಹೋಗ್ಬೇಡಿ. ಸೊ ಮನುಷ್ಯನ ಜೀವನ ಒಂದೇ ಸತಿ ಸಿಗೋದು, ಅದನ್ನ ದೇವರಾಗಿ ದೇವರೇ ಕರ್ಕೊಳ್ಳೋವರೆಗೂ ಕೂಡ ಅಚ್ಚುಕಟ್ಟಾಗಿ ನೆಮ್ಮದಿಯಿಂದ ಜೀವನ ಮಾಡೋಣ. ನಮ್ಗೆ ಎಷ್ಟು ಅನುಕೂಲ ಇರುತ್ತೋ ಅಷ್ಟರಲ್ಲೇ ಮುಂದುವರ್ಕೊಂಡು ಹೋಗೋದು ಒಳ್ಳೇದು. ಸೊ ನಾವು ಆಕಾಶಕ್ಕೆ ಏಣಿ ಹಾಕ್ತೀವಿ ಅಂತ ಹೋದ್ರೆ ಇದೇ ರೀತಿ ಆಗೋದು, ಸಾಲ ಮಾಡ್ಕೊಳ್ಳೋದು ಅಥವಾ ನೇಣು ಹಾಕೊಳ್ಳೋದು, ಆತ್ಮಹತ್ಯೆ ಮಾಡ್ಕೊಳ್ಳೋದು, ಇದೆಲ್ಲ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ. ರೈತರು ಅಂತ ಅಲ್ಲ, ಬೇರೆ ಯಾವುದೇ ಜನಗಳು ಕೂಡ ಅದನ್ನ ಮೈಂಡ್ಗೂ ಕೂಡ ಇಟ್ಕೊಳ್ಳೋಕ್ ಹೋಗ್ಬೇಡಿ. ಹಾಗೆ ಎಲ್ಲಾ ನಿರುದ್ಯೋಗಿ ಯುವಕರಿಗೆ ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ನೆರವು ಅಂತ ಹೇಳಿದ್ದಾರೆ. ಈಗ ನಮ್ಮ ಹತ್ರ ಯುವ ನಿಧಿ ಯೋಜನೆ ಅಂತ ಇದೆಯಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಆ ರೀತಿ ಮಹಾರಾಷ್ಟ್ರದಲ್ಲಿ ನಾಲ್ಕು ಸಾವಿರ ರೂಪಾಯಿ, ಇಲ್ಲಿ ಮೂರ್ ಸಾವಿರ ರೂಪಾಯಿ ಅನ್ಸುತ್ತಲ್ವಾ ಯುವ ನಿಧಿ ಯೋಜನೆ. ಸೊ ಈ ರೀತಿ ಕೊಟ್ಟಿದ್ದಾರೆ. ಹಾಗೆ ಎಲ್ಲರಿಗೂ ಕೂಡ ಇಪ್ಪತ್ತೈದು ಲಕ್ಷ ರೂಪಾಯಿ ತನಕ ಆರೋಗ್ಯ ವಿಮೆ ಹಾಗೆ ಉಚಿತ ಔಷಧಿಗಳನ್ನ ಕೊಡ್ತೀವಿ ನಮ್ಮ ಕಾಂಗ್ರೆಸ್ ಸರ್ಕಾರ ಏನಾದ್ರೂ ಮಹಾರಾಷ್ಟ್ರದಲ್ಲಿ ಅಧಿಕಾರಕ್ಕೆ ತಂದ್ರೆ ಅಂತ ಹೇಳಿ ಅನೌನ್ಸ್ ಮಾಡಿರುವಂತದ್ದು. ಸೊ ಇವಾಗ ನಿಮ್ಗೆ ಕ್ಲಾರಿಟಿ ಸಿಕ್ತು ಅನ್ಕೊಂಡಿದೀನಿ. ಇದು ನಮ್ಮ ಕರ್ನಾಟಕ ರಾಜ್ಯಕ್ಕಲ್ಲ, ಮಹಾರಾಷ್ಟ್ರಕ್ಕೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇವತ್ತಿನ ವಿಡಿಯೋದ್ರ ಬಗ್ಗೆ ನಾನು ಕೊಟ್ಟಿರುವಂತ ಇನ್ಫಾರ್ಮೇಶನ್ ಬಗ್ಗೆ ನಿಮ್ಗೆ ಏನನ್ನಿಸ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಕಮೆಂಟ್ಗೋಸ್ಕರ ನಾನು ಕೂಡ ವೇಟ್ ಮಾಡ್ತಾ ಇರ್ತೀನಿ. ಅಂಡ್ ಸರ್ಕಾರಕ್ಕೂ ಕೂಡ ನಿಮ್ಮ ಕಮೆಂಟ್ ಖಂಡಿತವಾಗ್ಲೂ ಮುಟ್ಟುತ್ತೆ. ಹೋಪ್ ಇವತ್ತಿನ ವಿಡಿಯೋದಿಂದ ನಿಮ್ಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ ನಮ್ಮ ವಿಡಿಯೋಗೆ. ಹಾಗೆ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಆಗಿರ್ಲಿ, ಹೊಸ ಹೊಸ ಸ್ಕೀಮ್ಸ್ ಗಳು ಬಂದ್ರೆ ನಮ್ಮ ಚಾನಲ್ ನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಫ್ರೀ ಇರೋ ಟೈಮ್ ನಲ್ಲಿ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಟೈಮ್ ಕೊಟ್ಟು ನಮ್ಮ ಚಾನಲ್ ನಲ್ಲಿ ವಿಡಿಯೋನ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಯೂಸ್ ಆಗುವಂತ ಮಾಹಿತಿ ಇಲ್ಲಿ ಸಿಗುತ್ತೆ ಅಂತಾನೆ ಹೇಳ್ತೀನಿ. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.